ಒಂದು ದಟ್ಟವಾದ ಕಾಡಿನಲ್ಲಿ ಒಬ್ಬ ದೊಡ್ಡ ಆನೆ ವಾಸಿಸುತ್ತಿತ್ತು. ಅದು ಬಲಿಷ್ಠ, ದಯಾಳು ಮತ್ತು ಎಲ್ಲಾ ಪ್ರಾಣಿಗಳಿಗೂ ಸಹಾಯ ಮಾಡುವ ಸ್ವಭಾವದದ್ದು. ಆದರೆ ಕಾಡಿನಲ್ಲಿ ಒಂದು ಚಾತುರ್ಯವಂತ ನರಿಯು ಕೂಡ ವಾಸಿಸುತ್ತಿತ್ತು. ಅದು ಬುದ್ಧಿವಂತನಾದರೂ ಸ್ವಾರ್ಥಿ ಮತ್ತು ಕುತಂತ್ರಿ. ಒಂದು ದಿನ ನರಿಯು ಆನೆಗೆ ಹೇಳಿತು, ಸ್ನೇಹಿತ, ನಾವಿಬ್ಬರೂ ಸೇರಿ ಕಾಡಿನ ರಾಜನಾಗೋಣ. ನೀನು ಶಕ್ತಿಯುಳ್ಳವ, ನಾನು ಬುದ್ಧಿವಂತ. ಇಬ್ಬರೂ ಸೇರಿ ಎಲ್ಲರ ಮೇಲೆ ಆಳೋಣ. ಆನೆ ನಗುತ್ತಾ ಹೇಳಿತು, ನಾನು ಯಾರನ್ನೂ ಆಳಲು ಬಯಸುವುದಿಲ್ಲ. ಎಲ್ಲರೂ ಸುಖವಾಗಿರಲಿ, ಅಷ್ಟೇ ನನ್ನ ಆಶೆ. ಆದರೆ ನರಿಯು ಒಳಗೆ ಬೇರೆ ಯೋಚನೆ ಮಾಡುತ್ತಿತ್ತು. ಅದು ಆನೆಗೆ ಕೋಪ ಬರಿಸಲು ವಿವಿಧ ಕುತಂತ್ರಗಳನ್ನು ಆಡತೊಡಗಿತು. ಒಂದು ದಿನ ನರಿಯು ಕೆಲವು ಕಾಡು ಪ್ರಾಣಿಗಳಿಗೆ ಸುಳ್ಳು ಹೇಳಿತು. ಆನೆ ನಿಮ್ಮ ಮೇಲೆ ಕೋಪಗೊಂಡಿದೆ, ಅದು ಎಲ್ಲರನ್ನೂ ಓಡಿಸಲು ಬರುತ್ತದೆ. ಭಯಗೊಂಡ ಪ್ರಾಣಿಗಳು ಆನೆಯ ಬಳಿಗೆ ಹೋಗಿ ಕೇಳಿದವು. ಆನೆ ಸತ್ಯ ಹೇಳಿದಾಗ ಅವರಿಗೆ ಗೊತ್ತಾಯಿತು, ನರಿಯು ಸುಳ್ಳು ಹೇಳಿದನೆಂದು.